ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಶ್ವಿನಿ ಕುಮಾರರು ಎಂದೊಡನೆ ನಮ್ಮ ಮನಸ್ಸಿನಲ್ಲಿ ತಟ್ಟಂತ ಮೂಡಿಬರುವ ಚಿತ್ರ ಅಂದರೆ ಪಾಂಡವರ ಕಿರಿಯ ಸಹೋದರರು, ಅಂದರೆ ಮಾದ್ರಿಯ ಅವಳಿ ಮಕ್ಕಳಾದ ನಕುಲ ಮತ್ತು ಸಹದೇವರು. ಸ್ನೇಹಿತರೆ, ಸೂರ್ಯದೇವ ಹಾಗೂ ಸಾಂಗ್ನಾದೇವಿಯ ಅವಳಿ ಪುತ್ರರು ಈ ಅಶ್ವಿನಿ ಕುಮಾರರು. ಸ್ನೇಹಿತರೆ, ಮಾನವನ ದೇಹ ಹಾಗೂ ಅಶ್ವದ ಮುಖ ಹೊಂದಿರುವವರು ಈ ಅಶ್ವಿನಿ ಕುಮಾರರು. ಸ್ನೇಹಿತರೆ, ಪತಿಯಾದ ಸೂರ್ಯದೇವನ ಶಾಖವನ್ನು ಸಹಿಸಲಾರದೆ
ಸಾಂಗ್ನಾದೇವಿಯು ಹಿಮಾಲಯದ ಪರ್ವತಗಳತ್ತ ತೆರಳುತ್ತಾಳೆ.
ಅಲ್ಲಿ ಯಾರಿಗೂ ಗುರುತು ಸಿಗದ ಹಾಗೆ ಕುದುರೆಯ ಆಕಾರ ಹೊಂದುತ್ತಾಳೆ. ಸ್ನೇಹಿತರೆ, ಕೆಲವು ದಿನಗಳಾದರೂ ಪತ್ನಿಯು ಕಾಣದಿರಲು ಅವಳನ್ನು ಹುಡುಕಲು ತಾನೇ ಹೊರಟ. ಹಿಮಾಲಯದ ಕಾಡಿನಲ್ಲಿ ಕುದುರೆಯ ರೂಪದಲ್ಲಿದ್ದ ಪತ್ನಿಯನ್ನು ಗುರುತಿಸಿ ತಾನು ಕುದುರೆಯ ರೂಪ ಪಡೆದುಕೊಳ್ಳುತ್ತಾನೆ. ನಂತರ ಅವರಿಬ್ಬರ ಮಿಲನದ ಸಂಕೇತವಾಗಿ ಜನಿಸಿದವನೇ ಅಶ್ವಿನಿ ಕುಮಾರರು. ಈ ಅವಳಿ ಮಕ್ಕಳಲ್ಲಿ ಮೊದಲು ಜನಿಸಿದವನು ನಸತ್ಯ, ನಂತರ ಜನಿಸಿದವನು ದರ್ಸ. ಅಸತ್ಯ ಆಯುರ್ವೇದ ನಿಪುಣನಾದರೆ ದರ್ಸ ಔಷಧೀಯ ಪಂಡಿತ. ಮನುಕುಲಕ್ಕೆ ಆರೋಗ್ಯದ ತೊಂದರೆಗಳು ಬಂದಾಗ ಕುದುರೆ ಓಡುವಂತೆ ನಾಗಾಲೋಟದಲ್ಲಿ ಜೊತೆಯಾಗಿ ತೆರಳಿ ತೊಂದರೆಗಳನ್ನು ಪರಿಹರಿಸುತ್ತಿದ್ದರು. ಸ್ನೇಹಿತರೆ, ನಕುಲ ಸಹದೇವರು ಅಶ್ವಿನಿ ಕುಮಾರರ ಅನುಗ್ರಹದಿಂದ ಜನಿಸಿದವರು. ಅವಿವಾಹಿತಳಾದ ಕುಂತಿಗೆ ದೂರ್ವಾಸ ಮುನಿಗಳು ಮಂತ್ರಶಕ್ತಿಯನ್ನು ನೀಡುತ್ತಾರೆ. ಈ ಮಂತ್ರಶಕ್ತಿಯಿಂದ ನೀನು ಯಾವ ದೇವತೆಯನ್ನು ಕುರಿತು ಆವಾಹನೆ ಮಾಡುತ್ತೀಯೋ ಆಯಾ ದೇವತೆಗಳು ಪ್ರಸನ್ನನಾಗಿ ಪುತ್ರನ ಜನನವಾಗುವುದಾಗಿ ತಿಳಿಸಿದರು. ಸ್ನೇಹಿತರೆ, ಅವಿವಾಹಿತಳಾದ ಕುಂತಿಯು ಆ ಮಂತ್ರದ ಶಕ್ತಿಯನ್ನು ಪರೀಕ್ಷಿಸಲು ಮೊದಲು ಸೂರ್ಯ ದೇವರನ್ನು ಆಹ್ವಾನಿಸಿದಾಗ ಜನಿಸಿದವನೇ ಕರ್ಣ. ವಿವಾಹದ ನಂತರ ಮಂತ್ರ ಪ್ರಯೋಗದಿಂದ ಯಮನನ್ನು ಆಹ್ವಾನಿಸಿದಾಗ ಜನಿಸಿದವನು ಯುಧಿಷ್ಠಿರ, ಅಂದರೆ ಧರ್ಮರಾಯ. ವಾಯುವನ್ನು ಆಹ್ವಾನಿಸಿದಾಗ ಜನಿಸಿದವನೇ ಭೀಮ. ಇಂದ್ರನನ್ನು ಆಹ್ವಾನಿಸಿದಾಗ ಜನಿಸಿದವನೇ ಅರ್ಜುನ. ಸ್ನೇಹಿತರೆ, ಮಾದ್ರಿಯ ಬೇಡಿಕೆಯಂತೆ ಕುಂತಿಯು ಅಶ್ವಿನಿ ದೇವತೆಗಳನ್ನು ಆಹ್ವಾನಿಸಿದಾಗ ಜನಿಸಿದವನು ನಕುಲ ಸಹದೇವರು. ಹಾಗಾಗಿ ನಕುಲ ಸಹದೇವರು ಅಶ್ವಿನಿ ಕುಮಾರರಾದರು. ಸ್ನೇಹಿತರೆ, ಇಲ್ಲಿ ಮಾದ್ರಿಯ ಚುರುಕು ಬುದ್ಧಿಯನ್ನು ಮೆಚ್ಚಬೇಕು. ದೂರ್ವಾಸರ ಮಂತ್ರಶಕ್ತಿಯು ಕೇವಲ ಐದು ಬಾರಿ ಮಾತ್ರ ಬಳಸಲು ಸಾಧ್ಯ. ಸ್ನೇಹಿತರೆ, ಈಗಾಗಲೇ ಕುಂತಿಯು ಕರ್ಣ, ಯುಧಿಷ್ಠಿರ, ಭೀಮ ಮತ್ತು ಅರ್ಜುನನನ್ನು ಪಡೆಯಲು ನಾಲ್ಕು ಬಾರಿ ಮಂತ್ರಶಕ್ತಿಯನ್ನು ಪ್ರಯೋಗಿಸಿದ್ದಾಗಿತ್ತು. ಉಳಿದದ್ದು ಒಂದು ಬಾರಿ ಮಾತ್ರ. ಹಾಗಾಗಿ ಮಾದ್ರಿಯು ಅಶ್ವಿನಿ ದೇವತೆಗಳನ್ನು ಆಹ್ವಾನಿಸಲು ಕುಂತಿಯಲ್ಲಿ ಬೇಡುತ್ತಾಳೆ. ಒಂದೇ ಕಲ್ಲಿಂದ ಎರಡು ಹಕ್ಕಿಗಳನ್ನು ಹೊಡೆದ ಹಾಗೆ ಇಬ್ಬರು ಪುತ್ರರನ್ನು ಪಡೆದಳು ಮಾದ್ರಿ ಎಂಬುದು ಇಲ್ಲಿ ಗಮನಾರ್ಹ. ಸ್ನೇಹಿತರೆ, ಸಂಜೆ ಹೊತ್ತಲ್ಲಿ ಮನೆ ದೀಪ ಹಚ್ಚಿದ ಮೇಲೆ ಕೆಟ್ಟ ಮಾತುಗಳು ಹಾಗೂ ಆಲೋಚನೆಗಳು ಮಾಡಬಾರದಂತೆ. ಅಶ್ವಿನಿ ದೇವತೆಗಳು ತಥಾಸ್ತು ಅಂತ ಇರ್ತಾರಂತೆ. ಹಾಗಂತ ಹಿರಿಯರು ಹೇಳಿದ್ದು. ಇವರನ್ನು ತಥಾಸ್ತು ದೇವತೆಗಳು ಅಂತಲೂ ಕರೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸಹ ಒಳ್ಳೆಯ ಮಾತುಗಳನ್ನು ಆಡುತ್ತಾ ಒಳ್ಳೆಯ ಆಲೋಚನೆಗಳನ್ನು ಮಾಡುತ್ತಾ ಅಶ್ವಿನಿ ದೇವತೆಗಳ ಅನುಗ್ರಹಕ್ಕೆ ಒಳಗಾಗೋಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.